ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೆಂತೆ ಪರಾಟ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿ ಇಲ್ಲಿ ಇಟ್ಟುಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಲ್ಲಿ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಅಲ್ಲ, ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಗ್ರೈಂಡ್ ಮಾಡಿ ತಗೊಳ್ಳುತ್ತೇನೆ. ಪೂರಾ ಪೇಸ್ಟ್ ಥರ ಮಾಡಬೇಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ರೀತಿ ಮಾಡಿದರೆ ಸಾಕು. ಇಲ್ಲಿ ನೋಡಿ, 1 ಕಿಲೋ ಗೋಧಿ ಹಿಟ್ಟು ಸಾಣಿಸಿ ತೊಗೊಂಡಿದ್ದೇನೆ. ಅದರಲ್ಲಿ 2 ಚಮಚ ಬೇಸನ್ ಹಾಕಿದ್ದೇನೆ ಮತ್ತು ಸ್ವಲ್ಪ ಅಜ್ವಾನ ಈ ರೀತಿ ಕೈಯಿಂದ ತಿಕ್ಕಿ ಹಾಕಬೇಕಾಗುತ್ತೆ. 2 ಚಮಚ ಅರಿಶಿನ ಪುಡಿ, 2 ಚಮಚ ಧನಿಯಾ ಪೌಡರ್, 2 ಚಮಚ ಅಚ್ಕಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಗ್ರೈಂಡ್ ಮಾಡಿಟ್ಟಿರುವ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಉಪ್ಪು ಖಾರ ನೋಡಿ ನೀವೆಷ್ಟು ತಿಂತೀರಿ ಆ ಪ್ರಕಾರ ಹಾಕಿಕೊಳ್ಳಿ. ಒಂದು ವಾಟಿ ಮೊಸರು ಮತ್ತು ಒಂದು ಸಿವುಡು ಮೆಂತ್ಯ ಸೊಪ್ಪು ಸೋಸಿ ತೊಳೆದಿಟ್ಟಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಮಿಕ್ಸ್ ಮಾಡಿದ ನಂತರ ಒಂದು ಮುಟ್ಟಿಗೆಯಷ್ಟು ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಹಿಟ್ಟನ್ನು ನಾದಿಕೊಳ್ಳುತ್ತೇನೆ. ನೀರು ಒಂದೇ ಸಲಕ್ಕೆ ಹಾಕಬೇಡಿ, ಯಾಕಂದ್ರೆ ಮೊಸರು ಹಾಕಿರ್ತೀವಲ್ಲ, ಅದು ಹಿಟ್ಟು ಮಿದು ಇರುತ್ತೆ. ಸ್ವಲ್ಪ ಸ್ವಲ್ಪ ಹಾಕಿ ನಾದಿಕೊಳ್ಬೇಕಾಗುತ್ತೆ. ಹಿಟ್ಟು ನಾದಿ ಆಯಿತು. ಈಗ ಒಂದು 10 ನಿಮಿಷ ಮುಚ್ಚಿ ಇಡುತ್ತೇನೆ. 10 ನಿಮಿಷ ಆದ ನಂತರ 2 ಚಮಚ ಎಣ್ಣೆ ಹಾಕಿ ಹಿಟ್ಟು ಚೆನ್ನಾಗಿ ಮಿದ್ದಿಕೊಳ್ಳುತ್ತೇನೆ. ಮಿದ್ದಿ ಆದ ನಂತರ ಉಳ್ಳಿ ಮಾಡಿಕೊಳ್ಳುತ್ತೇನೆ. ಮೆಂತ್ಯ ಪರಾಟಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿ ಹಾಕಿಕೊಳ್ಳಿ, ಕಲರು ತುಂಬಾ ಚೆನ್ನಾಗಿ ಕಾಣುತ್ತೆ. ಬನ್ನಿ ಈಗ ಪರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಚಪಾತಿ ಹೇಗೆ ಮಾಡ್ತೀವಲ್ಲ ಅದೇ ರೀತಿ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕಾಗುತ್ತೆ. ಹಂಚು ಕಾಯ್ದಿದೆ, 1 ಚಮಚ ಎಣ್ಣೆ ಹಾಕಿ ಪರಾಟ ಹಾಕುತ್ತೇನೆ. ಇಲ್ಲಿ ನೋಡಿ, ಚಪಾತಿ ಥರನೇ ಬೇಯಿಸಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮೀಡಿಯಮ್ ಗ್ಯಾಸಲ್ಲಿ ಬೇಯಿಸಿದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, 1 ಕಿಲೋ ಹಿಟ್ಟಿಗೆ ಇಷ್ಟೊಂದು ಪರಾಟ ಆಗುತ್ತವೆ. ನಾವು ಜಗನ್ನಾಥಪುರಿ ಯಾತ್ರೆಗೆ ಹೋಗಿದ್ವಲ್ಲ, ಆ ದಿನ ಮಾಡಿದ್ದೆ. ನಮ್ಮ ಹತ್ರ ಟೈಮ್ ಇರಲಿಲ್ಲ, ಅದಕ್ಕಾಗಿ ನಾನು ಫಾಸ್ಟ್ ಗ್ಯಾಸಲ್ಲಿ ಮಾಡಿ ತೋರಿಸಿದ್ದೇನೆ. ನಿಮ್ಮ ಹತ್ರ ಟೈಮ್ ಇದ್ದರೆ ಮೀಡಿಯಮ್ ಗ್ಯಾಸಲ್ಲಿ ಮಾಡಿಕೊಳ್ಳಿ, ತುಂಬಾ ಸಾಫ್ಟಾಗಿ ಬರುತ್ತೆ. ಟೂರ್ಗೆ ಮತ್ತು ಯಾತ್ರೆಗೆ ಹೋಗೋದಿದ್ರೆ ಈ ರೀತಿ ಪರಾಟ ಮಾಡಿ ತೊಗೊಂಡೋಗಿ 4-5 ದಿನ ಇಟ್ಟು ಕೂಡ ತಿನ್ಬೋದು, ಹಾಳು ಕೂಡ ಆಗುವುದಿಲ್ಲ. ತಂಪು ವಾತಾವರಣ ಇದ್ದರೆ ಒಂದು ವಾರ ಇಟ್ಟರು ಕೂಡ ಹಾಳಾಗುವುದಿಲ್ಲ. ನಾವು ಹೋಗಿರುವ ಜಾಗದಲ್ಲಿ ತುಂಬಾ ಸೆಕೆ ಇತ್ತು, ಅದಕ್ಕಾಗಿ ನಾವು 4-5 ದಿನದಲ್ಲಿ ತಿಂದಿದ್ದೇವೆ, ಅಂದರೂ ಕೂಡ ಏನೂ ಆಗಿರಲಿಲ್ಲ. ನಾವು ಯಾವ ಯಾವ ಜಾಗಕ್ಕೆ ಹೋಗಿ ಬಂದಿದ್ದೇವೆ ಆ ವಿಡಿಯೋವನ್ನು ಹಾಕುತ್ತೇನೆ. ನಮ್ಮ ಮನೆಯಲ್ಲಿ ಗಣಪತಿ ಇಡುತ್ತೇವೆ, ಅದಕ್ಕಾಗಿ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕಿದೆ. ಟೈಮ್ ಇದ್ದರೆ ಮುಂದಿನ ವಾರದಲ್ಲಿ ವಿಡಿಯೋ ಹಾಕುತ್ತೇನೆ, ಇಲ್ಲ ಅಂದರೆ ಗಣಪತಿ ನಂತರ ಹಾಕುತ್ತೇನೆ. ನೋಡಿ ಮತ್ತು ಸಪೋರ್ಟ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.